ಏನು ನೀವೇನು ಮಾಡ್ತೀರಿ ಸರ್?
ಸರ್, ನಾವು ರೈತರೇನೆ ಸರ್.
ಹ್ಞೂ
ಇದು ಟ್ರೈ ಒಂದು ಬಾಕ್ಸ್ ಇದೆಯಲ್ಲ, ಬಾಡಿಗೆಗೆ ಐದು ರೂಪಾಯಿ ತೊಗೋತಾರೆ.
ಹ್ಞೂ ಹ್ಞೂ
ಒಂದು ಟ್ರೈಗೆ ಒಂದು ದಿನಕ್ಕೆ ಇಪ್ಪತ್ತು ರೂಪಾಯಿ ಒಂದು ಬಾಕ್ಸ್ಗೆ ಬಾಡಿಗೆ. ಅಲ್ಲಿ ಆಟೋದಲ್ಲಿ ತರೋಕ್ಕೆ ಊರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗಲಿ, ಒಂದು ಹತ್ತು ಕಿಲೋಮೀಟ್ರ್ ಆಗಲಿ, ಒಂದು ಬಾಕ್ಸ್ಗೆ ಆಟೋದವರು ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಾಕ್ಸ್ಗೆ ವಿತ್ತು ಐದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಆಯಿತು. ಈಗ ನಾವು ಒಂದು ಬಾಕ್ಸು ನೂರು ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀವಿ ಅಂದರೆ ಅದಾಗಬೇಕು.
ಅಂದರೆ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀರಾ ಎಪ್ಪತ್ತು ರೂಪಾಯಿ ಬರ್ತದೆ ಹಂಗೆ ನಿಮ್ಮ ಕೈಗೆ.
ಹಾಂ, ನೂರು ರೂಪಾಯಿಗೆ ಸೇಲ್ ಆಗ್ತಾಯಿದೆ, ಎಪ್ಪತ್ತು ರೂಪಾಯಿ ಬರ್ತದೆ.
ಅಂದರೆ ಇಷ್ಟೆಲ್ಲ ಕೆಲಸ ಮಾಡಿ ಬೆಳೆದಿರೋದು ಅಂದರೆ ಇಪ್ಪತ್ನಾಲ್ಕು ಕೆ ಜಿ ಟೊಮೊಟೊನ ಎಪ್ಪತ್ತು ರೂಪಾಯಿ ಅಂದರೆ ಕೆ ಜಿಗೆ ಎರಡು ರೂಪಾಯಿನೂ ಇಲ್ಲ, ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಸೊ ಇದು ಸೀರಿಯಸ್ಲಿ ಸರ್ಕಾರ ಒಂಚೂರು ಎಚ್ಚೆತ್ಕೋಬೇಕು, because ಎಲ್ಲ ಬಹಳ ಬಹಳ ನಾವು ನೋಡಿ ಆ್ಯಕ್ಚುಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ಒಂದು ನಿಮಿಷ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ರೈತರು ಏನು ಮಾಡ್ತಾ ಇದ್ದಾರೆ. ಒಂದು ಸರ್ಪ್ರೈಸ್ ಇದು, ನೀವು ನೋಡ್ಕೊಂಡು ನಗೋದಲ್ಲ. ಎಲ್ಲ ಹಣ್ಣನ್ನು ನೆಲಕ್ಕೆ ಚೆಲ್ಬಿಟ್ಟು ಅರವತ್ತು ರೂಪಾಯಿ ಕೊಡೋದು ಬೇಡ, ಅದ್ರ ಬದಲು ನೆಲಕ್ಕೆ ಚೆಲ್ಬಿಟ್ಟು ಹೋಗ್ತೀನಿ ಚೆಲ್ಲಿದ್ದಾರೆ. ನೋಡಿ ಅಲ್ಲಿ ನೋಡಿ ಬನ್ನಿ ಒಂದ್ಸಲ, ನೀವೇ ಬನ್ನಿ.
ಎನ್ನಾಳಗ ಕೂಲಿ ಬೇರೆ ಕೊಡಬೇಕು,
ಹಸುನು ತಿಂತ, ಹೌದು ನೋಡಿ ಎಲ್ಲವನ್ನೂ ಹಸು ತಿನ್ಕತ್ತಾ ಇದೆ. ಹ್ಞೂ ಒಂದು ಟ್ರೇನೇ ಬಿಡಿ ಬಿಡಿ ಬಿಡಿ, ಒಂದು ಬೆಂಬಲ ಬೆಲೆ ಇಲ್ಲದೆ ಹಿಂಗೆ ಬಾರಣ, ಒಂದು ಬೆಂಬಲ ಬೆಲೆ ಇಲ್ಲದೆ ಎಂಟೈರ್ ಟ್ರೇನ ನೋಡಿ, ಎಂಟೈರ್ ಟ್ರೇ ಹಣ್ಣನ್ನು ಕೆ ಜಿಗೆ ಹದಿನೈದು ರೂಪಾಯಿ ಅಂತಲಾರು ಅಟ್ಲೀಸ್ಟ್ ಕೊಟ್ಟರೆ ನಾವು ಬದುಕತ್ತೀವಿ ಅಂದರೆ ಇದನ್ನು ಫ್ರೀಯಾಗಿ ಕೇಳೋದು ಅದು ಹತ್ತು ಟ್ರೇನ ಒಂದು ಟ್ರೇ ಒಂದು ಟ್ರೇನ ಅರವತ್ತೆಪ್ಪತ್ತು ರೂಪಾಯಿ ಕೇಳಿದ್ರೆ ಅವ್ರು ಏನು ಮಾಡ್ತಾರೆ, ಎಲ್ಲ ತಮ್ಮನ್ನು ಸುರಿದು ತಿಂತವ್ರೆ. ನಾವು ಕಲಾವಿದ್ರಂದ್ರೆ ಬರೀ ಸಿನಿಮಾ ಮಾಡೋದು, ಎಂಟರ್ಟೈನ್ಮೆಂಟ್, ಅಥವಾ ನಾವೆಲ್ಲ ಬಂದಾಗ ಅಣ್ಣಂಗೆ ಜೈ ಅನ್ಸ್ಕೊಬಿಡೋದು ಅಷ್ಟೇ ಅಲ್ಲ. ಇಂಥವ್ರ ಕಷ್ಟ ನೋಡಿದಾಗ ಸೀರಿಯಸ್ಲಿ ನಮಗೂ ಬೇಸರ ಆಗುತ್ತೆ. ನಿಜವಾಗ್ಲೂ ನನಗಿವತ್ತು ಸಮಾಧಾನ ಆಗಿದೆ ನನಗೆ ಈ ಕೆಲಸದ ಬಗ್ಗೆ. ಟು ಬಿ ಫ್ರ್ಯಾಂಕ್, ಯಾವುದೋ ಈವೆಂಟ್ಗೆ ಹೋಗ್ತೀವಿ, ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ದುಡ್ಡಿರೋ ಕಾರ್ಯಕ್ರಮ ಅಂತಲ್ಲ, ಇವ್ರ ಕಷ್ಟಗಳು ನೋಡಿದಾಗ ನಿಜವಾಗ್ಲೂ ಬೇಜಾರು. ಇಲ್ಲಿ ನೋಡಿ, ಇಲ್ಲಿ ಎಲ್ಲವನ್ನೂ ಸುರಿದಿದ್ದಾರೆ, ಬೇಸರಾಗಿ ಜನಗಳೆಲ್ಲ ನೋಡಿ ಅಲ್ಲಿ ಪಾ ಪಾನ್ ಮಾಡಿ, ಅಲ್ಲಿ ಶಿವಪ್ಪ ಪಾನ್ ಮಾಡಿ, ಇಲ್ಲೇ ಪಾನ್ ಮಾಡಿ ಹಂಗೆ ಎಲ್ಲ ಇಡಪ್ಪ, ಅದು ಹೆಚ್ಚಾಗಿದೆ, ಎಸೆಬೇಕಾದ್ರೆ ಮುಂಚೆ ಅದು ಇಟ್ಕೋಬೇಕಾಯ್ತು, ಎಲ್ಲ ಎಸ್ಬಿಟ್ಮೇಲೆ ಇನ್ನೇನು. ಸೊ ಇದು ಆಗ್ತಾ ಇರೋಂಥ ಅನ್ಯಾಯ ಬಹಳ ಬೇಸರ ಆಗ್ತಾ ಇದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಅಟ್ಲೀಸ್ಟ್ ಬೆಂಬಲ ಬೆಲೆ ಕೊಡಿ, ಅವರು ಊಟ ಮಾಡಲಿ. ಇಡೀ ಪ್ರಪಂಚಕ್ಕೆ ಊಟ ಮಾಡೋರು, ಊಟ ಹಾಕೋರು ಅವ್ರು ಹಸ್ಕೊಂಡಿದ್ರೆ ನಿಮಗೆ ಖಂಡಿತ ಶ್ರೇಯಸ್ಸಲ್ಲ. ನೀವು ಯಾವುದೇ ಸರ್ಕಾರ ನಡೆಸೋರು, ಯಾವನೇ ಆದರೂ ಅಷ್ಟೇ, ಯಾವ ಪ್ರಧಾನಿ ಆದರೂ ಅಷ್ಟೇ, ಯಾವ ಮಂತ್ರಿ ಆದರೂ ಅಷ್ಟೇ, ಮುಖ್ಯಮಂತ್ರಿ ಆದರೂ ಅಷ್ಟೇ, ಶಾಸಕರಾದರೂ ಅಷ್ಟೇ, ನೀವು ಫಸ್ಟ್ ಅವ್ರಿಗೆ ಊಟ ಮಾಡಿಸಿ. ಇಡೀ ಪ್ರಪಂಚಕ್ಕೆ ಊಟ ಹಾಕೋರು ಅವ್ರು ಹಸ್ಕೊಂಡಿದ್ದಾರೆ ಅಂದರೆ ಆ ಶಾಪ ನಿಮ್ಗೆ ಒಳ್ಳೇದಾಗಲ್ಲ. ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. Thank you.
ಚಿರ್ಚಕಟ್ಟ ಬೇರೆ ಸಹ, ನವಲ್ ಬೇರೆ. ಬೆಳಗಾನ ಕಾವಲಿರಲ್ಲಿ ಬೆಂಕಿ ಹಾಕಬೇಕು, ತಾಮ್ರಲ್ಲಿ ತಗೊಂಡು ಬಡಿಬೇಕು ನಾವು. ಒಂದು ನೈಟು ಒಂದು ಜಿನಕ ಒಂದು ನೈಟ್ಗೆ ಒಂದು ಐದು ಸಲ ಆರು ಸಲ ಎದ್ದು ಎದ್ದು ಕೂಗ್ಕೋಬೇಕು, ಕಿರ್ಚ್ಬೇಕು. ಇಲ್ಲ ಅಂದ್ರೆ ಒಂದು ಗಂಟೆ ನಮಗೆ ಮೂರು ಸಾವಿರ ಬದ್ನ ಪೈರು ಹಾಕಿದ್ವಿ. ಒಂದು ಒಂದು ವಾರ ತಿಂಗಳು ಕಾದಿದ್ವಿ, ಒಂದೇ ತಿಂಗ್ಳು ತೀರ್ಸ್ಬಿಡ್ತು ಉಳ್ಳಕರ ಬಂದು ಕ್ಲೋಸ್ ಮಾಡಾಕ್ಬಿಡ್ತೋಳಿ.
ಹ್ಞೂ
ನನ್ನ ಮಂಗ ಬಂದು ನಾನು ನೀವು ಹೊಲ್ತಂಗೆ ಎತ್ತಿಗೆ ಹೋದೆ ಮನೆ ಕಳಗ ಬದ್ನ ಪೈರೆಲ್ಲ ಮೇಯ್ಕೊಂಡಲ್ಲ ಅಂತ ಹೇಳ್ದೆ. ಗುಳ್ಗುಳಿತಾವ ಮನೆ ಕಡೆ ನಾನು ಹೋಗಿ ಅಂತ ಕೇಳಿದೆ.
ರಾತ್ರಿ ಎಲ್ಲ ಇವ್ರು ಹೇಳ್ತಾರ ಪದ ನಾನು ಹೇಳ್ತೀನಿ ಕೆಲವರಿಗೆ ಭಾಷೆ ಗಂಟ್ಲು ನೋವ್ತಾ ಇದೆ ಮಾತಾಡಿ ಮಾತಾಡಿ ಕಿರ್ಚಾಡಿ ಇಲ್ಲಿ. ಸೊ ನಾವು ಅಷ್ಟೆಲ್ಲ ಬೆಳಿತೀವಿ, ಪ್ರತಿಯೊಂದು ಮಾಡ್ತೀವಿ. ಒಂದು ಬೆಳೆದ ಮೇಲೆ ಬೆಳೆನ ಕಾಯ್ಕೊಳಕ್ಕೆ ರಾತ್ರಿ ಎಲ್ಲ ಅಲ್ಲೇ ಕೂತ್ಕೊಂಡು ಜಾಗರಣೆ ಮಾಡ್ತೀವಿ. ಚಿರತೆದು ನವಿಲ್ದು ಎಲ್ಲ
ಮೈಕ್ ಸೆಟ್ ಹಾಕ್ತೀವಿ ಸಾ, ಮೈಕ್ ಸೆಟ್ನೂ ಹಾಕ್ತೀವಿ. ಮೈಕ್ ಸೆಟ್ ಏನಾಯ್ತು, ಅದು ಬ್ಯಾಟ್ರಿ ಚಾರ್ಜು ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಒಂದು ಗಂಟೆ ಮೇಲೆ ಹೊಂಟೋಯ್ತಾ, ಪುನಃ ಒಂದು ಗಂಟೆ ಮೇಲೆ ನಾವು ನಿದ್ದೆ ಮಾಡೋಗಿಲ್ಲ, ಬೆಳಗಾನು ಬಡಿಬೇಕು.
ಒಂದು ಗಂಟೆ ತನಕ ಸೌಂಡ್ ಮಾಡ್ತಾ ಇರಬೇಕು. ಒಂದು ಗಂಟೆ ಆದಮೇಲೆ ಏನಾದ್ರು ಪ್ರಾಣಿಗಳದ್ದು ಇವೆಲ್ಲ ಕಾಟ. ಸೊ ಇದು ರೈತರಿಗಿರುವಂಥ ಸಮಸ್ಯೆ. ನೀವು M P M P M L ಎಗಳು ಏನಿದ್ದೀರಾ, ಸಾಧ್ಯವಾದರೆ ಇದ್ರ ಬಗ್ಗೆ ಬೆಳಕು ಚೆಲ್ಲಿ. ನೀವು M P M L A ಆಗಿದ್ದಕ್ಕೆ ಸಾರ್ಥಕ ಯಾವಾಗ ಅಂದರೆ, ಒಬ್ಬ ರೈತ ಅಟ್ಲೀಸ್ಟ್ ಅವ್ರು ಬೆಳೆದಂಥ ಬೆಲೆಗೆ ದೊಡ್ಡ ಬೆಲೆ ಇಲ್ಲದೆ ಪರವಾಗಿಲ್ಲ, ಬೆಂಬಲ ಬೆಲೆ ಕೊಡಿಸಿದಾಗ ನಿಮ್ಮ ಚೇರ್ಗೆ ನಿಮ್ಮ ಸ್ಥಾನಕ್ಕೆ ಸಾರ್ಥಕ ಅದು, ಅದು ನಿಜವಾದ ಸಾರ್ಥಕತೆ. ದಯವಿಟ್ಟು ಅದನ್ನು ಮಾಡಿ. ಅದು ಬಿಟ್ಟು ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ಕೊಂಡು ನಾನು ಅಷ್ಟು ಖರ್ಚು ಮಾಡಿದ್ದೀನಿ, ಇವ್ರ ದುಡ್ಡಲ್ಲೇ ಎತ್ಕೊಂಡೆ ಎಲ್ಲರ ನಮ್ಮ ಟ್ಯಾಕ್ಸಲ್ಲೇ ಎತ್ಕೊಂಡು ಮಾಡಿರ್ತಾರೆ. ಅದು ಮಾಡಿದಾಗ ನಿಜವಾದ ಸಾರ್ಥಕತೆ ಬರುತ್ತೆ.
ಇನ್ನೂ ಒಂದು ಮಾತು ಹೇಳ್ತೀನಿ ಸರ್, ಜೀವಮಾನದಲ್ಲೂ ಆರಂಭ ಬೇಡಿ.
ಒಬ್ಬ ರೈತ ಹಿಂಗೆ ಹೇಳ್ತಾರೆ, ಅದಕ್ಕಿಂತ ನಾಚಿಕೆ ನೀವೇನು ಅಭಿವೃದ್ಧಿ ಮಾಡಿದ್ರು ಕಸ ಅದು. ಯಾರಾದರೂ ಬಂದು ಅಭಿವೃದ್ಧಿ ಮಾಡಿದ್ದೀನಿ ಅಂದರೆ ನಿಮಗದು ನಾಚಿಕೆ ಆಗಬೇಕು.
ನಮ್ಮ ಅಕ್ಕೇನ ನಮ್ಮ ಅಕ್ಕೇನ ನಮ್ಮ ಮರಿನ ಅಂತ ನೋಡ್ತಾಯಿಲ್ಲ ನಾವು
ಯಾಕೆಂದರೆ ಯಾರು ನೀವು ಅಭಿವೃದ್ಧಿ ಮಾಡಿಲ್ಲ. ಒಬ್ಬ ರೈತ ಬಂದು ಲೈಫಲ್ಲಿ ಆರಂಭ ಮಾಡಬೇಡಿ ಅಂತಾನೆ ಅಂದರೆ ಅದಕ್ಕಿಂತ ಹಿನ್ನಡೆ ಅವಮಾನ ನಿಮ್ಗೇನೂ ಇಲ್ಲ. ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ದಯವಿಟ್ಟು ಯಾರು ಹೇಳ್ಕೊಬೇಡಿ, ನಿಮ್ಗೆ ಯಾರಿಗೂ ಹಕ್ಕಿಲ್ಲ, ನಾಚಿಕೆ ಆಗಬೇಕು. ಒಬ್ಬ ರೈತ ಬಂದು ಇನ್ ಲೈಫಲ್ಲಿ ಆರಂಭ ಮಾಡಬೇಡಿ ಅಂತ ಹೇಳ್ತಾನೆ ಅಂದರೆ ಅದೇ ನಿಮ್ಗೆ ಆಗುವಂಥ ಹಿನ್ನಡೆ. ಅನ್ ಅದೇ ಅದು ಅನ್ಸ್ಕೊಂಡು ನೀವು ಬದುಕ್ತಿ, ನೀವು ನೀವು ಲೀಡ್ರು ನಾನು ಸ್ಟಾರು ಅಂದ್ಕೊಂಡು ಓಡಾಡ್ತೀರ ಅಂದರೆ ಅದೇ ನಿಮ್ಗೆ ಅಸಹ್ಯ. ನೀವು ತಲೆ ತಗ್ಗಿಸ್ಬೇಕು. ಒಬ್ಬ ರೈತ ಬಂದು ನೋಡಿ ಇವರೆಲ್ಲ ಕೂತ್ಕೊಂಡು ಇಲ್ಲೆಲ್ಲ ಹೇಳ್ತಾರೆ ನಾವು ಬೆಳೆದಿರೋಂಥ ಟೊಮೆಟೊಗೆ ಬೆಂಬಲ ಅಟ್ಲೀಸ್ಟ್ ಒಂದು ಸಣ್ಣ ಬೆಲೆನೂ ಕೊಡ್ತಾ ಇಲ್ಲ ಅಂದಮೇಲೆ ನಾನು ಇನ್ನೊಂದ್ಸಲ ಆರಂಭ ಮಾಡಬೇಡಿ ವ್ಯವಸಾಯ ಅಂತ ಹೇಳ್ತಾರೆ.
ಸರ್. ಮೂರು ಫಸಲು ಹಾಕಿದ್ವಿ, ಒಂದೂವರೆ ಲಕ್ಷ ತಲೆ ಮೇಲೆ ಬಂದ್ಬಿಡ್ತು. ಮೂರು ಫಸಲು ಒಂದು ರೂಪಾಯಿ ಸಿಕ್ಕಲಿಲ್ಲ ನೋಡಿ. ಇವತ್ತು ಆರು ಆರು ಕ್ರೇಟ್ ಟಮಾಟ ತಗೊಂಬಂದಿನಿ, ನೂರು ನೂರು ರೂಪಾಯಿನ ಕೊಟ್ಟಿನಿ ಒಂದೊಂದು ಟಮಾಟೆ, ಒಂದೊಂದು ಕ್ರೇಟ್. ಇನ್ನೂ ಎರಡು ಇನ್ನೂ ಇನ್ನೂ ಮೂರು ಕ್ರೇಟ್ ಹಂಗೆ ಅದ.
ಇದೇ ನೀವು ಊರಲ್ಲಿ ಹೊಲ ಆರಂಭ ಬರೀ ಕೂಲಿ ಮಾಡ್ರೆ ಬರ್ತಿತ್ತ ದುಡ್ಡು.
ಕೂಲಿ ಮಾಡಿದ್ರೆ ನೆಮ್ಮದಿ ಸಹ.
ನೆಮ್ಮದಿಯಾಗಿ ಮಾಡ್ಬೋದು.
ಒಂದು ಗಂಟೆಗೆ ನಾನ್ನೂರು ರೂಪಾಯಿ ಕೊಡ್ತೀರಾ, ನಾಷ್ಟ ಕೊಡ್ತೀರಾ, ಕಾಫಿ ಕೊಡ್ತೀರಾ.
ನಾನು ಕೂಲಿ ಮಾಡ್ರೆ ಸರಿಯಾಗಿರ್ತೀನಿ, ಮೇಲೆ ವ್ಯವಸಾಯ ಅಂತೂ ಮಾಡಲ್ಲ ಅಂತ ಒಬ್ಬ ರೈತ ಹೇಳ್ತಾನೆ ಅಂದರೆ ಅದೇ ನಿಮ್ಗೆ ನಾಚಿಕೆಗೇಡು. ಅದಕ್ಕಿಂತ ನಾನೊಬ್ಬ ಲೀಡ್ರು, ನಾನೊಬ್ಬ ಎಮ್ ಎಲ್ ಎ, ನಾನೊಬ್ಬ ಎಂ ಪಿ, ನಾನೊಬ್ಬ ರಾಜಕಾರಣಿ ಇವೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಯಾವಾಗ ಒಬ್ಬ ರೈತ ನೆಮ್ಮದಿಯಾಗಿ ಊಟ ಮಾಡಿಲ್ಲ ಅಂದರೆ you are unfit, ನೀವು ಯಾವುದಕ್ಕೂ ಯೋಗ್ಯರಲ್ಲ ಅಂತ ಬಹಳ ತುಂಬ ನೋವಿನಿಂದ ಬೇಸರದಿಂದ ಹೇಳ್ತೀನಿ. ಎಲ್ಲರೂ ಅಲ್ಲಿ ನೋಡಿದ್ರ ಎಲ್ಲ ಟೊಮೆಟೊನ ತೊಗೊಂಬಂದೆಲ್ಲ ಸುರಿತಾ ಇದ್ದಾರೆ. ಇದ್ರ ಮೇಲಾದರೆ ಇನ್ನೊಂಚೂರು ಬಿಸಿಲಾದ್ರೆ ಆಮೇಲೆ ಅಲ್ಲಿ ಕಾಯ್ಕೊಳಕ್ಕೆ ಇದಿಲ್ಲ, ನೆರಳಿಲ್ಲದರೆ ಹಣ್ಣುಗಳು ಬಿಸಿಲಲ್ಲಿ ಬಾಡುತ್ತೆ, ಡ್ರೈ ಆಗುತ್ತೆ. ಇನ್ನೂ ಕಡಿಮೆ ಕೇಳ್ತಾರೆ, ಮೂವತ್ತು ನಲ್ವತ್ತು ರೂಪಾಯಿಗೆಲ್ಲ ಕೇಳ್ಬಿಡ್ತಾರೆ. ಒಂದು ಟ್ರೇ ಅಂದರೆ ಕೆ ಜಿನ ನಲ್ವತ್ತು ರೂಪಾಯಿ ಕೇಳ್ತಾರೆ ಅಂದರೆ ಒಂದು ರೂಪಾಯಿ ಒಂದು ಕೆ ಜಿ ಟೊಮೆಟೊ. ಸೊ ಅಂಥದ್ದಾಗುತ್ತೆ ಅಂದರೆ ಸುರಿದ್ಬಿಟ್ಟು ಹೊರ್ಟೋಗೋದು.
ಲಾಸ್ಟಲ್ಲಿ ಸುರಿದ್ಬಿಟ್ಟು ಹೊಂಟೋಗೋದು ಒಂದು ಕಡೆ ಹೊಂಟೋಗೋದೆ. ಬೇರೆ ಕಡೆ ಅದು ಯಾರು ತಗೊಳ್ಳಿಲ್ಲ ಅಂದರೆ ಒಂದು ಕಡೆ ಸುರಿದ್ಬಿಟ್ಟು ಹೋಯ್ತಾ ಇರೋದು, ಕೈ ಮುಗಿಬಿಡ್ತೀವ ಅಂತ.
ನೋಡಿ ಅಲ್ಲಿ ದನಗಳ ಮೇಯ್ತಾ ನೀವೇ ಇಲ್ಲಿ.
ಎಲ್ಲ ಮೇಯ್ತಾ ಇದೆಯಲ್ಲ ಅಲ್ಲೇ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಒಂಚೂರು ಪ್ಯಾನ್ ಮಾಡಿ, ಅಲ್ಲಿ ನೋಡಿ ಬೆಳೆದಿರೋ ಅಷ್ಟಕ್ಕೆ ಅದು ಕಾಯಿ ಕಳಕ್ಕೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಾಯ್ದಿರ್ತಾರೆ. ಶಿವಪ್ಪ ಈ ಕಡೆ ಬನ್ನಿ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಾಯ್ದಿರೋದನ್ನ ಈಗ ದನ ಕಾಯಕ್ಕೆ ನೀವು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಾಯಬೇಕಾಯ್ತು.
ನಮ್ಮ ಕಷ್ಟ ಇನ್ನು ಜೀವಮಾನದಲ್ಲೂ ಬೇಡಿ ಸಾ.
ಸೊ ಒಬ್ಬ ರೈತ ಹಿಂಗೆ ಹೇಳ್ತಾರೆ ಅಂದರೆ ನೀವು ಯಾರು ಬಂದು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಕೊಬೇಡಿ, ನಿಮಗೆ ಆ ಯೋಗ್ಯತೆ ಇಲ್ಲ, you are unfit. ನೀವು ಯಾರು ದಯವಿಟ್ಟು ಹಂಗೆ ಹೇಳ್ಕೊಬೇಡಿ, ನಾನು ಅಭಿವೃದ್ಧಿ ಮಾಡಿದ್ದೀನಿ, ನಾನು ರಾಷ್ಟ್ರ ರಾಜ್ಯ ಉದ್ಬ ಉದ್ಧಾರ ಮಾಡಿದ್ದೀನಿ, ನಾನು ನನ್ನ ಕ್ಷೇತ್ರ ಇಂಪ್ರೂವ್ ಮಾಡಿದ್ದೀನಿ ಅಂತ ಹೇಳ್ಕೊಬೇಡಿ ದಯವಿಟ್ಟು. ಇನ್ನೊಂದ್ಸಲ ಹಂಗೆ ಹೇಳ್ಬೇಡಿ, ನಿಮ್ಗೆ ಯಾವ ನೈತಿಕತೆನಿಲ್ಲ.
ರೈತರನ್ನ ಉದ್ಧಾರ ಮಾಡದೇ ಇದ್ಮೇಲೆ ನಿಮ್ಗೆ ಹೇಳೋ ರೈಟ್ಸ್ ಇಲ್ಲ. ಅವ್ರು ಬೆಳೆದಿರೋ ಬೆಳೆನ ಇಷ್ಟು ದಿನ ಕಾಯ್ಕೊಂಡು ಅದೆಲ್ಲ ಮಾಡಿ ಅದನ್ನು ದನಗಳಿಗೆ ಹಾಕಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಯ್ತು. ನಿಮ್ಗೆ ಇನ್ಯಾವ ನೈತಿಕತೆನೂ ಇಲ್ಲ ಯಾರಿಗೂ ಹೇಳ್ಕೊಡೋಕು ಸಾಧ್ಯವಾದರೆ.
ಬಾಡ್ಗೆ ಕೊಟ್ಟು ನಾವು ಎಣ್ಣಾಳ ಕೂಲಿ ಕೊಟ್ಟು ಬಾಡ್ಗೆ ಕೊಟ್ಟು ನಮ್ಮ ಅಕ್ಕಂಬರೆಲ್ಲ ಕಷ್ಟ ಬಿದ್ದು.
ಹ್ಞೂ ನಾನು ಅದೇ ಕಾರಣಕ್ಕೆ ಸರ್, ಅದಕ್ಕೆ ಅದೇ ಕಾರಣಕ್ಕೆ ನಾನು ಎಂಟರ್ಟೈನ್ಮೆಂಟ್ ಶೋ ಮಾಡ್ಬೋದು ಅಂತ ಮಾಡ್ಬೋದಾಯ್ತು, ಅದು ಬೇಡ. ಜನಸಾಮಾನ್ಯರ ಜೊತೆ ಜನರನ್ನ ಮಾತಾಡ್ಸೋಣ ಅಂತ ಅದಕ್ಕೆ ಬಂದಿದ್ದು, ಬೇರೆ ಇನ್ಯಾವ ಉದ್ದೇಶಕ್ಕೂ ಅಲ್ಲ. ನಿಂಗೆ ಯಾವ್ದಕ್ಕೆ ನಗಬೇಕೋ ಯಾವ್ದಕ್ಕೆ ನಗಬಾರ್ದು ಅಂತ ಗೊತ್ತಿಲ್ವಲ್ಲಪ್ಪ. ಯಾಕಪ್ಪ ನಗಬಾರ್ದು ಕಣೋದಕ್ಕೆಲ್ಲ, ಅವ್ರು ನೋವು ಕಾಣೋದು, ಅವ್ರ ಕಷ್ಟ ಇರ್ತಾರೆ, ಶ್ರಮ ಇರುತ್ತೆ, ಅದಕ್ಕೆಲ್ಲ ನಗಬಾರ್ದು. ಅದು ನಗೋ ವಿಚಾರ ಅಲ್ಲ. ನಾವೆಲ್ಲರೂ ಅವ್ರು ಬೆಳೆದಿರ್ ತಿಂತೀವಿ ಬಿಡು ಅದೆಲ್ಲ. ಸೊ ಸೀರಿಯಸ್ಲಿ ನಾನೊಂದು ಮಾತು ಹೇಳುವಂಥದ್ದು, ಸೀರಿಯಸ್ಲಿ ಒಂದು ಎಂಟರ್ಟೈನ್ಮೆಂಟ್ ಶೋ ಮಾಡ್ಬೋದಾಗಿತ್ತು, ಇನ್ಯಾವುದೋ ಒಂದು ಕಾ ನಮ್ಮ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮಗಳು ಮಾಡ್ಬೋದಾಗಿತ್ತು. ನಾವಿಲ್ಲಿ ಬಂದಿದ್ದ ಉದ್ದೇಶ ಏನಂದರೆ ಜನಸಾಮಾನ್ಯರ ಕಷ್ಟ ನೋಡೋಣ ಅಂತ. ನಾನು ಕಷ್ಟ ನೋಡೋಣ ಕೇಳೋಣ ಅಂತ ಬಂದೆ, ನರ್ಕಾನೇ ಅವ್ರು ತೋರಿಸ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಹೇಳಬೇಕು ಗೊತ್ತಿಲ್ಲ. ಇನ್ಮೇಲೆ ದಯವಿಟ್ಟು ಸಾಧ್ಯವಾದ್ರೆ ನಾನು ಲೀಡರ್ ಅಂತ ಹೇಳ್ಕೊಳ್ಳೋ ಅಂತ ನಿಮಗೆ ಯಾರೋ ನೈತಿಕತೆ ಬೇಕು ಅಂದರೆ ಸಾಧ್ಯವಾದ ಬೆಂಬಲ ಬೆಲೆ ಕೊಡಿಸಿ. ಇವ್ರಿಗೆ ಅಟ್ಲೀಸ್ಟ್ ಒಂದು ನೆರಳು, ಬಿಸಿಲಲ್ಲಿ ತರಕಾರಿ ಎಲ್ಲ ಬಾಡ್ತಾ ಇದೆ, ಇನ್ನೂ ಕಡಿಮೆ ಕೇಳ್ತಾರೆ. ಇಪ್ಪತ್ತೈದು ಕೆ ಜಿ ಟೊಮೆಟೊ ಟ್ರೈನ ಹೋಗ್ಬಿಟ್ಟು ಒಂದು ಒಂದೂವರೆ ಎರಡು ರೂಪಾಯಿ ಕೇಳ್ತಾರೆ, ಅದು ತೀರಾ ಹಿನ್ನೆಲೆ. ದಯವಿಟ್ಟು ಹಂಗೆ ಮಾಡಿಸ್ಕೋಬೇಡಿ. Thank you. ನೀವೇನು ಮಾಡೋದು ಬೇಡ, ಬೆಲೆ ಕೊಟ್ಟರೆ ಸಾಕು ಅಂತ ಹೇಳ್ತವ್ರೆ. ಹ್ಞೂ, thank you. ನಾವೀಗಿದ್ದೀವಿ ಕೊಡಗಲ್ಲಿ. ಕೊಡಗಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸೋಣ, ಯಾಕೆಂದರೆ ಅಭ್ಯರ್ಥಿ ಚೇಂಜ್ ಆಗಿದ್ದಾರೆ ಅಂದಾಗ ಇವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇವ್ರು ಹೆಂಗೆ ಪ್ರಿಪೇರ್ ಆಗಿದ್ದಾರೆ, ಆ್ಯಂಡ್ ರಾಜಮನೆತನದ ಯಡಿ ಯದುವೀರ್ ಅವ್ರನ್ನ ಹೇಗೆ ಸ್ವೀಕರಿಸ್ತಾರೆ, ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಏನು ಹೇಳ್ತಾರೆ, ಇವ್ರನ್ನೇ ಕೇಳೋಣ ಬನ್ನಿ. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಅಂತ.
ಪ್ರಕಾಶ್. ನಿಮ್ಮ ಹೆಸರು?
ಮುತ್ತಪ್ಪ.
ಪುಟ್ಟಪ್ಪ. ನೀವು?
ಮುತ್ತಪ್ಪ ಮುತ್ತಪ್ಪ ಯಾ.
ಮುತ್ತಪ್ಪ. ನೀವು? Dinesh,
Rakesh.
Madhu, Joyappa,
Jayappa, Vivek.
Vivek.
Sir, M P election ಬರ್ತಾ ಇದೆ, ಮೊದಲು ವೋಟ್ ಮಾಡ್ತೀರಾ
ಮಾತಾಡಿ
ಹೌದು, ವೋಟ್
ನೀವು?
ನೀವು, ಮಾತಾಡಿ ನೀವು ಮಾತಾಡಿ.
ಮಾಡಲೇಬೇಕಲ್ಲ ಸರ್.
ನೀವ್ ಯಾಕೆ ಮಾಡ್ತಾರಲ್ಲ? ನಾನು ಹಂಗಂದ್ಮೇಲೆ ನಿಮ್ಮನ್ನೇ ಹಿಡ್ಕೊಳ್ಳೋದು.
ಹ್ಞೂ ಅಲ್ಲ, ವಾಯ್ ನಂದು ವಾಯ್ಸ್ ಕ್ಲಿ ವಾಯ್ಸ್ ಕ್ಲಿಯರ್ ಇಲ್ಲ, ವಾಯ್ಸ್ ಕ್ಲಿಯರ್ ಇಲ್ಲ.
ಅವೆಲ್ಲ ಇಲ್ಲ, ವಾಯ್ಸ್ ಹೋದ್ರೆ ನಾನು ಬಿಡಲ್ಲ, ಪರವಾಗಿಲ್ಲ. ನಮಗೆ ನಮ್ಮ ಕ್ಯಾಮ್ರಾ ಎಡಿಟರ್ಗೆ ಕೆಲಸ ಕೊಡ್ತೀವಿ ನಾವು, ಅವ್ನಿಗೆ ಸಂಬಳ ಕೊಡ್ತಾ ಇದ್ದೀವಿ.
ಶೀತ ಕೆಮ್ಮು ಶೀತ ಕೆಮ್ಮಲೆಲ್ಲ ಇದೆ, ಶೀತ ಕೆಮ್ಮಲೆಲ್ಲ ಇದೆ, ಆಗೋದಿಲ್ಲ ಮಾತು.
ಆ ಪರವಾಗಿಲ್ಲ, ಅವ್ನು ನಿಮ್ದು ವಾಯ್ಸ್ ಕ್ಲಿಯರ್ ಇಲ್ಲದರು ಎಡಿಟರ್ಗೆ ಹೇಳಿ ಸೌಂಡ್ ರೆಡಿ ಮಾಡಿಸ್ತೀನಿ. ಸರಿಯಾಗಿ ಹೇಳಿ, ಏನು ಏನು ಮಾಡ್ಕೊಂಡಿದ್ದೀರಾ?
ಇಲ್ಲ, ಗಂಟ್ಲು ಕ್ಲಿಯರ್ ಇಲ್ಲ ನನಗೆ.
ಪರವಾಗಿಲ್ಲ, ಕ್ಯಾಮ್ರಾ ಸರಿಯಾಗೈತೆ, ಆಡಿಯೋ ರೆಕಾರ್ಡ್ ಆಯ್ತದೆ, ಕ್ಯಾಪ್ಚರ್ ಆಯ್ತದೆ. ಹೇಳಿ ಏನು ಮಾಡ್ಕೊಂಡಿದ್ದೀರಾ?
ನಾನು ರೈತ ಆಗಿದ್ದೀನಿ.
ರೈತ ಏನು ಬೆಳಿತೀರಾ?
ನಾವು ಭತ್ತ ಕಾಫಿ
ಭತ್ತ, ಕಾಫಿ. ಈಗ ಎಂ ಪಿ ಎಲೆಕ್ಷನ್ ಯಾರು ವೋಟ್ ಮಾಡ್ತೀರಾ?
ನಾವು ಯದುವೀರ್ಗೆ ಮಾಡಿ ಮೋದಿ ಬರಬೇಕು ಬರಬೇಕು.
ಯದುವೀರ್ಗ್ ಮಾಡಿ ಮೋದಿ. ಪ್ರತಾಪ್ ಸಿಂಹ ಅವ್ರು ಚೇಂಜ್ ಆಗಿದೆ ಯಾಕೆ?
ಹೆಚ್ಚಿನ ಬಗ್ಗೆ ಕಾರಣ ಗೊತ್ತಿಲ್ಲ.
ನಿಮ್ಮ ಕಾರಣ ಗೊತ್ತಿಲ್ಲ.
ಇಲ್ಲ.
ಓಕೆ, ಏನು ಸರ್ ನಿಮ್ಮ ಹೆಸರು?
ಹೆಸರು ಮುತ್ತಪ್ಪ, ಜೀತು ಮುತ್ತಪ್ಪ ಅಂತ.
ಮುತ್ತಪ್ಪ.
ಹ್ಞೂ,
ಸರ್, ಈಗ ಎಂ ಪಿ ಎಲೆಕ್ಷನ್ ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟು ಬಿ ಜೆ ಪಿಯಿಂದ ನಮ್ಮ ಯದುವೀರವರಿಗೆ ಓಟ್ ಹಾಕ್ತೀವಿ.
ಹ್ಞೂ ಆಲ್ಮೋಸ್ಟ್ ಕೊಡಗು ಅಂತ ಹೇಳಿದ್ರೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕೊಡಗು ಅಂದರೆ ಬಿ ಜೆ ಪಿಗೆ ಜಾಸ್ತಿ ಒಲವು.
ಹೌದು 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 ಹೌದು.
ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಬಿ ಜೆ ಪಿ ಅಂದರೆ ಒಂದು ಬ್ರಾಡ್ ಮೆಂಟ್ಯಾಲಿಟಿ ಇರುವಂಥ ಒಂದು ಪಕ್ಷ.
ಹಾಂ,
ಅಭಿವೃದ್ಧಿ ಬಗ್ಗೆ ತುಂಬ ಕಾಳಜಿ ವಹಿಸಿ ಎಲ್ಲರನ್ನ ಅಭಿವೃದ್ಧಿಯತ್ತ ತಗೊಂಡು ಹೋಗ್ತಾ ಇದ್ದಾರೆ.
ಶಿವಪ್ಪ ಒಂಚೂರು ಕಾಲ್ ಕಟ್ ಮಾಡಿ.
ಅದಕ್ಕಾಗಿ ನಾವು ಬಿ ಜೆ ಪಿಗೇನೆ ವೋಟ್ ಮಾಡೋದು.
ಎಸ್ ಸರ್, ನೀವೇನು ಹೇಳ್ತೀರಾ?
B J P confirm hundred percent.
ಕನ್ಫರ್ಮಾ? ಗೆಲ್ತಾರ ಈ ಸಲ ಯದುವೀರವರು? ಯಾವ ಕಾರಣ ಅವ್ರ ಗೆಲುವಿಗೆ ಸಹಾಯ ಆಗ್ಬೋದು?
ರಾಜ ಪರಂಪರೆ ಮತ್ತು
ರಾಜ ಪರಂಪರೆ, ಓಕೆ, ಅದು ಗೆಲುವಿಗೆ ಸಹಕಾರ ಆಗುತ್ತಾ?
ಸಹಕಾರ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಮಿತಭಾಷಿ, ಯಾರಿಗೂ ಹರ್ಟ್ ಮಾಡಲ್ಲ, ನೋಯಿಸಲ್ಲ,
ಹೌದು ಹೌದು ಹೌದು, ನಿಜ.
ನೋಯಿಸಲ್ಲ.
ಅಹಂಕಾರ ಇಲ್ಲ.
ಇಲ್ಲ, ನಿಜ.
ಬಹಳಷ್ಟು ವಿಚಾರ ಕೇಳಿದ್ದೀನಿ. ಹೇಗನ್ಸುತ್ತೆ ನಿಮ್ಮ ಲೀಡರ್ ಇಲ್ಲಿ ಬಂದಾಗ?
ತುಂಬ ಖುಷಿ ಅನ್ನಿಸ್ತು.
ಹ್ಞೂ ಲಾಸ್ಟ್ ಎಂ ಪಿಗೂ ಇವ್ರಿಗೆ ಏನು ವ್ಯತ್ಯಾಸ ಅನ್ಸುತ್ತೆ?
ಅದು ಇನ್ಮೇಲೆ ಗೊತ್ತಾಗುತ್ತೆ.
ಇನ್ಮೇಲೆ ಗೊತ್ತಾಗುತ್ತೆ. ಹಾಂ, ರೆಡಿ ಆಗ್ಬಿಟ್ಟು ನೋಡಿ ಆನ್ಸರ್. ಎಸ್, ಒಂದು ನನಗೆ ಕಾಡ್ತಾ ಇರೋಂಥ ಒಂದು ಪ್ರಶ್ನೆ ನಿಮಗೆ. ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್. ಕಾಂಗ್ರೆಸ್ ಗೆಲ್ಲಲ್ವಾ ಇಲ್ಲಿ?
ಕಾಂಗ್ರೆಸ್ ಗೆಲ್ಲಲ್ಲ.
ಯಾಕೆ?
ಇಲ್ಲಿ ಬಿ ಜೆ ಪಿಯಿಂದ ಬೇಕಾದಷ್ಟು ಕೆ ಅಭಿವೃದ್ಧಿ ಕೆಲಸಗಳು ನಡೆದಿವೆ.
ಹ್ಞೂ ಆಗಿದೆ.
ಹ್ಞೂ
ಸರಿ, ಈಗ ಪ್ರತಾಪ್ ಸಿಂಹ ಟಿಕೆಟ್ ಚೇಂಜ್ ಆಗಿದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನಿಮ್ಗೆ ಏನು ಅನ್ಸುತ್ತೆ?
ನಮಗೆ ಅದರ ಬಗ್ಗೆ ಇನ್ನು ಮುಂದೆ ಖುಷಿ ಇದೆ.
ಅಲ್ಲ, ಯದುವೀರ್ ಕೊಟ್ಟಿರೋದು ಖುಷಿ ಇದೆಯಾ ನಿಮಗೆ?
ಖುಷಿ ಅದು.
ನಿಮಗೆ ಸರ್?
ಬಿ ಜೆ ಪಿಲಿ ಯಾರಿಗೂ ಕೊಟ್ಟರು ಬಿ ಜೆ ಪಿಗೆ ಓಟ್ ಹಾಕೋದು ನಾವು, ಯಾರಿಗೆ ಕೊಟ್ಟರು ಅದು ನಮ್ಮ ಒಂದು ಇದರಲ್ಲಿ ನೇಚರಲ್ಲಿ ಬಂದಿದೆ, ಅದು ನೇಚರಾಗಿ ಬಂದುಬಿಟ್ಟಿದೆ ಅದು ಮೊದಲಿಂದಲೇ.
ಯಾರಿಗೆ ಕೊಟ್ಟರು? ಯಾಕೆ? ಇದರಲ್ಲಿ ಅಂದರೆ ನಿಮ್ಮ ಇದರಲ್ಲಿ ಅಂದರೆ ನೇಚರ್ಲೇ ಬಂದಿದೆಯಂತೆ ನೋಡಿ. ಓಕೆ.
ಹಾಂ, ನಲ್ವತ್ತು ವರ್ಷದಿಂದ ಅದೇ ಕಂಟಿನ್ಯೂ ಆಗ್ತಾ ಉಂಟು.